ನಮಸ್ಕಾರ ಎಲ್ರಿಗೂ. ನಾನು ಇವತ್ತು ಲಕ್ಷ್ಮೀ ತಾಯಿ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ನಮ್ಮೂರಲ್ಲಿರೋ ತುಮಕೂರಲ್ಲಿ ಲಕ್ಷ್ಮೀ ತಾಯಿ ದೇವಸ್ಥಾನ. ಸೊ ರೆಡಿ ಆದಮೇಲೆ ಸಿಗ್ತೀನಿ, ಬಾಯ್. ನೋಡಿ ಫ್ರೆಂಡ್ಸ್, ರೆಡಿಯಾಗಿದ್ದೀನಿ. ನಾನು ದೇವಸ್ಥಾನಕ್ಕೆ ಹೋಗಿ ಬರ್ತಾ ಇದ್ದೀನಿ. ಸೊ ನೋಡಿ ಯಾವ ಥರ ರೆಡಿ ಆಗಿದ್ದೀನಿ ಅಂತ ಹೇಳ್ಕೊಂಡು ಸಿಂಪಲಾಗಿ ರೆಡಿ ಆಗಿದ್ದೀನಿ. ನೋಡಿ, ಇದೇ ಲಕ್ಷ್ಮೀ ತಾಯಿ ದೇವಸ್ಥಾನ. ತುಂಬಾ ರಶ್ ಇದೆ, ತುಂಬಾ ಪವರ್ಫುಲ್ ಆಗಿರೋ ದೇವರು. ಶುಕ್ರವಾರ ಶುಕ್ರವಾರ ಅಂತೂ ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ ಇಲ್ಲಿ ದೇವಸ್ಥಾನದಲ್ಲಿ. ಹಾಗೇನೆ ರಶ್ ಕೂಡ ಇರ್ತಾರೆ. ಮನೆಗೆ ಬಂದೆ, ಇವಾಗ ಒಳಗಡೆ ಹೋಗಬೇಕು. ಹಾಗೆ ನಾನೊಂದಿಷ್ಟು ದೀಪಗಳನ್ನ ತಕ್ಕೊಂಡಿದ್ದೆ ದೀಪಾವಳಿಗೆ ಅಂತೇಳಿ, ಹಬ್ಬಕ್ಕಿರಲಿ ಅಂತ ಹೇಳ್ಕೊಂಡು 24 ದೀಪ ತಕ್ಕೊಂಡಿದ್ದೆ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ವೈಸ್. ನಾನಿನ್ನೂ ಒಡೆದೋಗಿರೋದು ಹಾಕ್ಕೊಡ್ತಾರೆ ಅಂದ್ಕೊಂಡಿದ್ದೆ, ಬಟ್ ಚೆನ್ನಾಗಿರೋದೇ ಹಾಕ್ಕೊಟ್ಟಿದ್ದಾರೆ. ಏನೂ ಒಡೆದೋಗಿಲ್ಲ, ಬಂದು ಚೆಕ್ ಮಾಡಿದೆ, ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ವೈಸ್. ನೆಕ್ಸ್ಟ್ ನಾನು ನಮ್ಮ ಶಾಪಿಗೆ ಬಂದೆ. ನಮ್ಮ ಶಾಪ್ ನೀವೇ ನೋಡ್ತಿರ್ಬೋದು, ತುಂಬಾ ಚೆನ್ನಾಗಿದೆ. ಬಟ್ ಇಲ್ಲಿ ಜುವೆಲ್ಸ್ ತಗೊಂಡ್ರೆ ಅಂತ ನಿಮಗೆ ಇನ್ನೂ ಚೆನ್ನಾಗಿರೋದಂತ ಸಿಗುತ್ತೆ. ನಮ್ಮ ಶಾಪ್ ಇರೋದು 4th cross road, Vidyanagar, ತುಮಕೂರಲ್ಲಿ. ನಿಮಗೆ ಯಾವ ಥರ ಜುವೆಲ್ಸ್ ಬೇಕು ಆ ಥರ ಜುವೆಲ್ಸ್ ಸಿಗ್ತಿದೆ. ಪ್ಯೂರ್ 92.5 ಸಿಲ್ವರ್ ಜುವೆಲ್ ಆಗಿದೆ. ಇವ್ರು ನಮ್ಮ ಹಸ್ಬೆಂಡು. ಯಾರೋ ಒಬ್ಬರು ಕಸ್ಟಮರ್ ಆರ್ಡರ್ ಕೊಟ್ಟು ಕ್ಯಾನ್ಸಲ್ ಮಾಡಿದರು, ಆ ಒಂದು ಟೆನ್ಷನಲ್ಲಿದ್ದಾರೆ. ಸುಮ್ಮನೆ ಮಾತಾಡ್ಸೋಣ ಅಂತೇಳಿ ಮಾತಾಡಿಸ್ದೆ. ನೆಕ್ಸ್ಟ್ ನೀವು ನೋಡ್ತಾ ಇರ್ಬೋದು, ಫ್ರೇಮ್ ಇದೆ, ಗೋಲ್ಡ್ ಫಾಯಿಲ್ ಫ್ರೇಮ್ ಇದೆಲ್ಲ. ಪೇರ್ ಆಣೆಗಳು ಸಿಗ್ತಾ ಇದೆ, ಐಡಲ್ಸ್ ಇದೆ, ಕಾರ್ಮೌಂಟ್ಸ್ ಇದೆ, ಟೇಬಲ್ ಟಾಪ್ಸ್ ಇದೆ. ನಿಮಗೆ ಯಾವ ಥರ ಬೇಕೋ ಆ ಥರ ಒಂದು ಎಲ್ಲ ಜುವೆಲ್ಸ್ ಸಿಗ್ತಾ ಇದೆ, ಆರ್ಟಿಕಲ್ಸ್ ಸಿಗ್ತಾ ಇದೆ. ಆ್ಯಂಕ್ಲೆಟ್ಸ್ ಇದೆ, ಬೇಬಿ ಕಡ, ಜುಮ್ಕಾಸ್, ಬ್ರೇಸ್ಲೆಟ್ಸ್, ಹಾರಗಳು, ಆರ್ಟಿಕಲ್ಸ್, ಬಳೆಗಳು, ಸ್ಟಡ್ಸ್, ಲಕ್ಷ್ಮೀ ತಾಯಿ ಮುಖಪದ್ಮ, ಹ್ಯಾಂಗಿಂಗ್ಸ್, ಎಲ್ಲ ಥರದಂಥ ಜುವೆಲ್ ಸಿಗ್ತಾ ಇದೆ. ಇದೆಲ್ಲ ನಿಮ್ಮದಾಗಬೇಕು ಅಂದರೆ ಈಗಲೇ ವಿಸಿಟ್ ಮಾಡಿ ನಮ್ಮ ಶಾಪ್ನ. ನೋಡಿ, ತುಂಬ ಚೆನ್ನಾಗಿರೋ ಕಲೆಕ್ಷನ್ಸ್ ಇದೆ. ಹಾಗೆ ನಮ್ಮದೊಂದು ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ, ಸೀತಾ ಸಿಲ್ವರ್ ಜುವೆಲ್ಸ್ ಅಂತ ಹೇಳ್ಕೊಂಡು. ಆ ಪೇಜ್ ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಫೇಸ್ಬುಕ್ಕಲ್ಲೂ ಇದೆ, ಇನ್ಸ್ಟಾಗ್ರಾಮಲ್ಲೂ ಇದೆ, ಇವನ್ ಯೂಟ್ಯೂಬಲ್ಲೂ ಇದೆ. ಸೊ ನಮ್ಮ ಪೇಜ್ನ ಫಾಲೋ, ಶೇರ್, ಲೈಕ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ನಮ್ಮ ಶಾಪ್ನ ಕೂಡ ವಿಸಿಟ್ ಮಾಡಿ ಅಂತ ಹೇಳ್ತಾ ಫೈನಲಿ ನಾನು ಮನೆಗೆ ಬಂದೆ. ಇವಾಗ ಒಂದಿಷ್ಟು ಕೆಲಸ ಮಾಡಲಿಕ್ಕಿದೆ. ಆ ಕೆಲಸ ಎಲ್ಲ ಮುಗಿಸ್ಕೊಂಡು ನಾನು ಮತ್ತೆ ಮಲಗೋದು. ನೋಡಿ, ಪಾತ್ರೆ ತೊಳೆಯೋಕ್ಕಿದೆ, ಒಂದಿಷ್ಟು ಕ್ಲೀನಿಂಗ್ ಮಾಡೋಕ್ಕೂ ಇತ್ತು. ಫೈನಲಿ ಬಂದೆ ನಾನು. ನನ್ನ ಬ್ಲಾಗ್ ಇಷ್ಟ ಆದರೆ ನಿಮಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಂಡ್ ಮಾಡ್ತೀನಿ. Thank you.